Sri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ನಾಗರತ್ನ ಪ್ರಕಾಶ್ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಈ ಖಾನಾವಳಿ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಅಮ್ಮ, ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಎಲ್ಲಿಂದ ಬಂದಿದ್ದೀರಮ್ಮ ನೀವು?
ನಾವು ಇಲ್ಲಿ ಬೆಂಗಳೂರು RR ನಗರದಿಂದ ಬಂದಿದ್ದೀವಿ, ರಾಜರಾಜೇಶ್ವರಿ ನಗರ.
ರಾಜರಾಜೇಶ್ವರಿ ನಗರದಿಂದನಾ?
ಹೌದು.
ಓಕೆ, ತುಂಬಾ ಸಂತೋಷ ಅಮ್ಮ. ಇವತ್ತು ಖಾನಾವಳಿಲಿ ಏನ್ ಮಾಡ್ತಾ ಇದ್ದೀರಾ, ಯಾವ ಅಡುಗೆ ಮಾಡ್ತಾ ಇದ್ದೀರಾ?
ನಾವು ನರ್ಗಿಸ್ ಮಂಡಕ್ಕಿ ಅಂತ ದಾವಣಗೆರೆ ಸೈಡು ತುಂಬ ಫೇಮಸ್ಸು. ದಾವಣಗೆರೆ, ಹಾವೇರಿ ಎರಡು ಜಿಲ್ಲೆಗಳಲ್ಲಿ ತುಂಬ ಫೇಮಸ್ ಇದೆ ಇದು.
ಹ್ಮ್ ಹ್ಮ್ ಹಾ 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 ಹಾ
ಸುಮಾರು 40 ರೂಪಾಯಿ ಲೀಟ್ರ್ ಸಿಗುತ್ತೆ ಇದು. 1 ಲೀಟರ್ಗೆ 40 ರೂಪಾಯಿ.
ಹೌದಾ? Okay
ಅದು ನಾವು ಮನೆಯಲ್ಲೇ ಮಾಡ್ಕೊಂಡ್ರೆ ತುಂಬ ಕಡಿಮೆ ರೇಟಿಗೆ ನಾವು ಮಾಡ್ಕೋಬೋದು, ಕಡಿಮೆ ಖರ್ಚಿನಲ್ಲಿ ಮಾಡಿಕೊಂಡು ಚೀಪ್ ಆ್ಯಂಡ್ ಬೆಸ್ಟು, ಆಮೇಲೆ ಕ್ಲೀನಾಗಿ ಮಾಡ್ಕೋಬೋದು.
okay okay, cheap and best ಆಗಿ ಮಾಡ್ಬೋದು ಅಂತ. ಹೌದು.
ಅದಕ್ಕೋಸ್ಕರ ನಾನು ಎಲ್ಲ ವೀಕ್ಷಕರಿಗೆ ಇದೊಂದು ಪರಿಚಯ ಮಾಡಿಸ್ಕೊಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಹೊಸ ರುಚಿ ಪರಿಚಯ ಮಾಡೋಣ ಅಂತ.
ಹಾಂ,
ಓಕೆ ಅಮ್ಮ. ಸೊ ಹಾಗಾದ್ರೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಅದಕ್ಕೆ ಮಂಡಕ್ಕಿ ಮೇನು, ಮಂಡಕ್ಕಿ, ಬೆಳ್ಳುಳ್ಳಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ, ಹಸಿ ಶುಂಠಿ, ಹುರ್ಗಡ್ಲೆ ಪುಡಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಸಾಸಿವೆ.
ಹ್ಮ್ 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 ಇದಿವಾಗ ಇದಿಷ್ಟು ಸಾಮಗ್ರಿಗಳು ಇಟ್ಕೊಂಡ್ರೆ ಆಯ್ತು.
ಹಾಂ,
ಮಂಡಕ್ಕಿ ಇದೇ ವೆರೈಟಿ ಮಂಡಕ್ಕಿನ, ಇದೇನ್ ಮಂಡಕ್ಕಿ ಅಂತ ಹೇಳ್ತಾರಮ್ಮ ಇದು?
ಏನಿಲ್ಲ, ಪ್ಲೇನ್ ಮಂಡಕ್ಕಿ, ಒಟ್ಟು ಕ್ಲೀನ್.
ಪ್ಲೇನ್ ಅಂದ್ರೆ ಅಲ್ಲ, ಇದರಲ್ಲಿ ಎರಡು ವೆರೈಟಿ ಬರುತ್ತೆ.
ಇಲ್ಲ, ಅದು ಇದ್ರದ್ದು ಮಂಡಕ್ಕಿ, ಮೈಸೂರು ಮಂಡಕ್ಕಿ ಅಲ್ಲ ಇದು.
ಹ್ಮ್ ಹ್ಮ್
ಇದು ಹಂಗೆ ಪ್ಲೇನ್ ಮಂಡಕ್ಕಿ ಅಂತ, ಉಪ್ಪು ಇಲ್ಲದೆ ಇರೋದು.
ಪ್ಲೇನ್ ಮಂಡಕ್ಕಿ ಸ್ವಲ್ಪ ಜೊಳ್ಳಿರುತ್ತೆ, ಉಪ್ಪಿಲ್ದೆ ತಗೋಬೇಕು.
ಹಾಂ, ಉಪ್ಪು ಇಲ್ಲದೆ ಇರೋದು, ದಪ್ಪಗಿರುತ್ತೆ ಮಂಡಕ್ಕಿ.
ಓಕೆ ಸರಿ.
ಅದು ಇನ್ನೊಂದು ಮೈಸೂರು ಮಂಡಕ್ಕಿ.
ಓಕೆ, ಹಾಗಾದ್ರೆ ನಾವು ಶುರು ಮಾಡೋಣ ಅಲ್ಲಮ್ಮ. ಏನ್ ಬೇಕು ಇವಾಗ ನಿಮಗೆ?
ನಮಗೆ ಕಡಾಯಿ ಕೊಡಿ.
ಕಡಾಯಿನಾ? ಓಕೆ, ಒಲೆ ಹಚ್ಕೋತೀರಾ? ಒಲೆ ಬೇಕಲ್ವಾ?
ಹಾಂ, ಎಣ್ಣೆ ಕೊಡಿ.
ಓಕೆ, ಇದು ಇಟ್ಕೊಳ್ತೀರಾ?
ಹ್ಞೂ, ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕೊಳ್ಳೋಣ ಇದಕ್ಕೆ, ಯಾಕೆಂದರೆ ಎಲ್ಲ ಹಾಂ ಸ್ವಲ್ಪ ಬೇರೆದಕ್ಕಿಂತನೂ ಜಾಸ್ತಿ ಬೇಕಾಗುತ್ತೆ.
ಹೌದಾ? ಓಕೆ, ಹಾಕೊಳ್ಳಿ. ಅಂದರೆ ಜಾಸ್ತಿ ಬೇಕಾಗತ್ತಾ ಇದಕ್ಕೆ? ಹ್ಞೂ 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 ಸರಿ, ಒಂದು 5-6 ಸ್ಪೂನ್ ಬೇಕಾ?
ಹಾಂ, ಇನ್ನೂ ಸ್ವಲ್ಪ ಜಾಸ್ತಿ.
ಸ್ವಲ್ಪ ಜಾಸ್ತಿನೇ.
ಹ್ಞೂ,
ಹ್ಞೂ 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 ಒಂದು 10 ಸ್ಪೂನ್ ಅಂತ ಅನ್ಕೋಬೋದು.
ಹಾಂ, 10 ಸ್ಪೂನ್.
ಒಂದಿಷ್ಟು ದೊಡ್ಡ ಬೌಲಿಗೆ ಸ್ವಲ್ಪ ಎಣ್ಣೆ ಚೆನ್ನಾಗಿ ಹಾಕೋಣ ಅಂತ.
ಹೌದು. ಸಾಸಿವೆ ಕೊಡಿ.
ಓಕೆ, ಇದಿವಾಗ ನರ್ಗೀಸ್ ಅಂತ ಹೆಸರು ಎಲ್ಲಿಂದ ಬಂತು?
ನರ್ಗಿಸ್ ನರ್ಗಿಸ್ ಹೌದು, ಹೀರೋಯಿನ್ ನರ್ಗಿಸ್ ದತ್ ಇದ್ರಲ್ಲ, ಅವ್ರ ಹೆಸರಿಂದ ಅವ್ರ ಕಾಲದಲ್ಲಿ ಅವರು ತುಂಬ ಫೇಮಸ್ ಆಗಿಬಿಟ್ಟಿದ್ರು ಇಂಡಿಯಾಕ್ಕೆ, ಫುಲ್ ಇಂಡಿಯಾಕ್ಕೆ.
ನರ್ಗೀಸ್ ಹೀರೋಯಿನ್ ಇದ್ದಾಳಲ್ಲ, ಇದ್ರಲ್ಲ ಮುಂಚೆ, ಹಾಗೇನಾ ಆ ಥರನಾ? ಹೌದಾ? ಹಾ, ಮುಂಚಿನ ಹೀರೋಯಿನ್ನು. ಹೌದೌದು. ಹ್ಮ್ ಹ್ಮ್ ಹ್ಮ್
ಆವಾಗ ದಾವಣಗೆರೆಯಲ್ಲಿ ಒಂದು ಸರ್ಕಲ್ ಇದೆ, ರಾಮಣ್ಕೋ ಸರ್ಕಲ್ ಅಂತ, ಅಲ್ಲಿ ಈ ಮಂಡಕ್ಕಿ ಎಲ್ಲ ಸಿಗುತ್ತೆ.
ಹ್ಮ್ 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 ಹ್ಮ್
ಅಲ್ಲಿ ಆವಾಗ ಎಲ್ಲ ತಿನ್ಕೊಂತ ಇದಕ್ಕೊಂದು ಹೆಸರು ಇಡಬೇಕು, ಚೆನ್ನಾಗಿದೆ ಈ ಮಂಡಕ್ಕಿ.
ಹ್ಮ್ ಹ್ಮ್ ಹಾ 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 ಹಾ
ಅವಾಗ ಅವ್ರ ಕ್ರೇಜ್ಗಳು ಇದ್ರಲ್ಲ, ನರ್ಗಿಸ್ ತುಂಬ ಅವ್ರದ್ದು ಫ್ಯಾನ್ಸ್ಗಳು.
ಹೌದೌದು, ಫ್ಯಾನ್ಸ್ ಎಲ್ಲ ತುಂಬಾ ಇದ್ರು. ಹ್ಮ್ ಹ್ಮ್
ಇದು ಈ ಮಂಡಕ್ಕಿಗೆ ನರ್ಗಿಸ್ ಮಂಡಕ್ಕಿ ಅಂತ ಇಟ್ಟರೆ ಹೇಗೆ ಅಂತೇಳಿ ಎಲ್ಲ ಗ್ರೂಪ್ ಮಾತಾಡ್ಕೊಂಡ್ರಂತೆ.
ಓ ಓಕೆ. ಹ್ಮ್ ಹ್ಮ್
ಗ್ರೂಪ್ ಮಾತಾಡ್ಕೊಂಡ್ಬಿಟ್ಟು ಅದಕ್ಕೆ ನರ್ಗಿಸ್ ಮಂಡಕ್ಕಿ ಅಂತ ಅವಾಗಿಂದನೂ ಹ್ಞೂ ಹ್ಞೂ
ಹ್ಮ್ ನನ್ಗೆ ಡೌಟ್ ಆಗೇ ಕೇಳಿದೆ, ಯಾಕಂದ್ರೆ ನರ್ಗೀಸ್ ಆಗಿನ ಕಾಲದಲ್ಲಿ ಭಾರಿ ಫೇಮಸ್ ಅವಾಗ ಅಲ್ವಾ?
ಫೇಮಸ್ಸು. ನಮ್ಮ ಅಂಕಲ್ಗಳೆಲ್ಲ ತುಂಬ ಅವರು ಫ್ಯಾನ್ಸು.
ಕರೆಕ್ಟ್.
ನಮ್ಮ ಅಂಕಲ್ಗಳು ನಮ್ಮ, ಹೌದು, ನಮ್ಮ ಅಂಕಲ್ ಹೇಳ್ತಾ ಇದ್ರು, ಇದನ್ನ ನರ್ಗಿಸ್ ಥರ ಡ್ಯಾನ್ಸ್ ಮಾಡ್ಕೊಂಬಂದ್ರೆ ನಿಮಗೆ ಇದು ಚಾಕ್ಲೇಟ್ ಕೊಡ್ತೀನಿ, ಅದು ಕೊಡ್ತೀನಿ ಅಂತಿದ್ರು ನಾವು ಚಿಕ್ಕವರಿದ್ದಾಗ.
ನೋಡಿ, ಏನೋ ಒಂದು ಇರುತ್ತೆ, ಒಂದೊಂದು ಹೆಸರು ಆತರ ಬಂದ್ಬಿಡುತ್ತಲ್ವಾ? ಈಗ ಇನ್ನೇನ್ ಹಾಕೊಂತೀರಾ? ಓಕೆ ಓಕೆ, ಆ ಥರ ಬಾಯಿ ಮಾತು ಎಲ್ರ ಮನೆಯಲ್ಲೂ ನರ್ಗೀಸ್ ಆ ಥರ.
ಅಷ್ಟು ಕ್ರೇಜ್ ಆಗಿ.
ಆ ಮೂವಿದು ಅಂದ್ರೆ ಬಾಲಿವುಡ್ ಇದು ಗೊತ್ತಿರೋರಿಗೆ.
ಹೌದು ಹೌದು ಹೌದೌದು. ಮದರ್ ಇಂಡಿಯಾ ಆದ್ಮೇಲಂತೂ ತುಂಬಾನೇ ಫೇಮಸ್ ಆಗ್ಬಿಟ್ರು ಅವರು.
ಹೌದಾ? ಈಗೇನು ಹಾಕೋತೀರಮ್ಮ?
ಈಗ ಬೆಳ್ಳುಳ್ಳಿ ಕೊಡಿ.
ಕೊಡ್ತೀನಿ ನಾನು, ಏನು ಬೇಕು? ನೀವು ಸ್ವಂತ ಊರು ದಾವಣಗೆರೆನಾ?
ನಮ್ಮ ದಾವಣಗೆರೆ ಸ್ವಂತ ಊರು. ಮಗ ಇಲ್ಲಿರ್ತಾರೆ, ನಾವು ಅಲ್ಲಿ ಇಲ್ಲಿ ಓಡಾಡ್ಕೊಂಡಿರ್ತೀವಿ ಮಗನ ಜೊತೆ.
ಹಾಂ ಹಾಂ ಹಾಂ, ಹೌದಾ? Okay okay. So ಬೆಳ್ಳುಳ್ಳಿ ಸಣ್ಣ ಸಣ್ಣ ಕಟ್ ಮಾಡಿ ಹಾಕ್ತೀರಾ? ಏನು ಬೇಕಿನ್ನು? ಗ್ರೈಂಡ್ ಮಾಡ್ಕೊಳ್ಳೋದಾ?
ಹೌದು.
ಏನು ಹಾಕ್ತೀರಾ ಅದಕ್ಕೆ?
ಇದಕ್ಕೆ ಹಸಿಮೆಣಸಿನ್ಕಾಯಿ,
ತಗೊಳ್ಳಿ, ಹಾಕಿ. ಎಷ್ಟು ಹಾಕ್ಬೇಕು ಹೇಳಿ ಅಮ್ಮ?
ಅದೇ ಸ್ವಲ್ಪ ಮಂಡಕ್ಕಿ ಒಂದು ಮೂರಷ್ಟೇ ಹಾಕೊಳ್ಳೋಣ.
3.
ಹಾಂ, ಇಲ್ಲ ಖಾರ ಬೇಕು ಅಂದರೆ ಒಂದು ಅಂದಾಜು ನೋಡಿಕೊಂಡು ಹಸಿ ಶುಂಠಿ ಹಾಕೊಳ್ಳೋಣ ಸ್ವಲ್ಪ.
ಓಕೆ, ಈ ಅಂದಾಜು ನೋಡ್ಕೊಂಡು ಹಾಕೋದಾ? ಸರಿ ಸರಿ. ಹ್ಞೂ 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 ಓಕೆ. ಸೊ ರೆಗ್ಯುಲರ್ ಮಂಡಕ್ಕಿಗಿಂತ ಸ್ವಲ್ಪ ವಿಭಿನ್ನವಾಗೇ ಇದೆ ಈ ಇಂಗ್ರೀಡಿಯೆಂಟ್ಸ್ ನೋಡಿದ್ರೆ.
ಹೌದು ಹೌದೌದು. ಸ್ವಲ್ಪ ಉಪ್ಪು ಹಾಕ್ಕೋಬೇಕು.
ಹ್ಞೂ
ಉಪ್ಪು ಹಾಕೊಳ್ದೇ ಇದ್ದರೆ ಕಹಿ ಬರುತ್ತೆ.
ಹೌದಾ? ಹ್ಞೂ
ಇದಕ್ಕೆ ಯಾವಾಗಲೂ ಸ್ವಲ್ಪ ಕಡಿಮೆನೇ ಹಾಕಬೇಕು, ಮಂಡಕ್ಕಿ ಜಾಸ್ತಿ ಹಿಡಿಯಲ್ಲ.
ಹ್ಞೂ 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 ಹೌದು.
ಬೇಕು ಅಂದರೆ ಮೇಲೆ ನೋಡಿ ಹಾಕ್ಕೋಬೋದು.
ಹ್ಞೂ ಹ್ಞೂ
ಇದಿಷ್ಟು ಗ್ರೈಂಡ್.
ಇದಿಷ್ಟು ಮಾತ್ರ ಶುಂಠಿ ಮತ್ತು ನೆನೆದು ಹಸಿಮೆಣಸು, ಉಪ್ಪು ಅಷ್ಟೇ.
ಹಾಂ, ಹಸಿಮೆಣಸು. ಹಾಂ,
ಸೊ ಒಂಥರ ಸ್ವಲ್ಪ ತರಿ ತರಿ ಆದರೆ ಆಯಿತಾ?
ಹೌದು, ತರಿ ತರಿ ಇರಬೇಕು.
ಓಕೆ, ಇದನ್ನು ಹಾಕ್ಕೊಳ್ಳೋದು ಅದಕ್ಕೆ.
ಹಾಂ ಹಾಂ.
ಸ್ಪೂನ್ ಕೊಡ್ಲಾ? ಹಾಗೆ ಹಾಕೋತೀರಾ? ಹ್ಞೂ. ಹಸಿಮೆಣಸಿಂದು ಘಾಟು ಚೆನ್ನಾಗಿ ಬರ್ತಾ ಇದೆ.
ಹ್ಞೂ ಹ್ಞೂ. ಇದನ್ನು ಸ್ವಲ್ಪ ಗರಿ ಗರಿ ಆಗಬೇಕು ಹಸಿಮೆಣಸಿನ್ಕಾಯಿ.
ಹಾಂ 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 ಓಕೆ. ಇನ್ನು ಹಾಕೊಂತೀರಾ? ಸಾಕಾ?
ಬೇಕದಿಷ್ಟು ಬೇಕು.
ಹ್ಞೂ, ಅದನ್ನು ಇದು ಮಾಡಬೇಕು. ಅದು ಸ್ವಲ್ಪ ಹಸಿ ಮೆಣಸಾದ್ರಿಂದ ಹಸಿ ಹೋಗಬೇಕು ಅಲ್ವಾ, ಹುರಿಬೇಕು, ಹಸಿ ವಾಸನೆ ಎಲ್ಲ ಹೋಗ್ಲಿ ಅಂತನಾ?
ಹ್ಞೂ ಹ್ಞೂ. ಹೌದು ಹೌದು. ಹಾಂ
ಸೊ ಮನೇಲಿ ಮಾಡ್ತಾ ಇರ್ತೀರಾ ನರ್ಗಿಸ್ ಮಂಡಕ್ಕಿ?
ಹಾಂ, ಇದು ತುಂಬ ಮಾಡ್ತೀವಿ.
ಇಷ್ಟನಾ ಮನೆಯವರಿಗೆ, ಮಗಂಗೆ?
ಹಾಂ, ಎಲ್ರಿಗೂ ಇಷ್ಟ. ಇಷ್ಟ, ಎಲ್ರಿಗೂ ಇಷ್ಟ.
ಹೌದಾ? ಸಾಯಂಕಾಲನಾ ಮಾಡೋದು?
ಹಾಂ, ಸಾಯಂಕಾಲಕ್ಕೆ ಇದು. ಹ್ಞೂ.
Okay okay.
ಇದು ಮಾಡಿಟ್ಕೊಂಡ್ರೆ ಒಂದು 15 ಡೇಸ್ ಚೆನ್ನಾಗಿರುತ್ತೆ.
ಇದಾಗಿ ಹ್ಞೂ ಹ್ಞೂ ಡಬ್ಬದಲ್ಲಿ ಹಾಕೊಂಡ್ಬಿಟ್ರೆ ಸಾಯಂಕಾಲ ಟೀ ಕಾಫಿ ಜೊತೆಗೆ.
ಡಬ್ಬಲ್ ಹಾಕ್ಕೊಂಡ್ಬಿಟ್ಟು ಮೇಲೆ ಅದೇ ಬೇಕಾದಾಗೆಲ್ಲ ಈರುಳ್ಳಿ, ಕ್ಯಾರೆಟು ಎಲ್ಲ ಹಾಕ್ಕೊಂಡು ತಿನ್ಬೋದು.
ಹ್ಞೂ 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 ಓಕೆ ಓಕೆ. ಇದಿವಾಗ ಸ್ವಲ್ಪ ಚೆನ್ನಾಗಿ ಆ ಹಸಿದು ಹೋಗ್ಬೇಕಲ್ವಾ?
ಹ್ಞೂ ಹ್ಞೂ.
Okay sir.
ಹಸಿದು ಹೋದ ತಕ್ಷಣ ಇದು ಸ್ವಲ್ಪ ಫ್ರೈ ಆದಂಗೆ ಆದ ತಕ್ಷಣ ಇದು ಸ್ವಲ್ಪ ಗರಿ ಗರಿ ಆಗಬೇಕು.
ಓಕೆ.
ಗರಿ ಗರಿ ಆದಮೇಲೆ
ಸರಿ ಸರಿ, ಓಕೆ. ಈಗ ಚೆನ್ನಾಗಿ ಅದು ಇದಾಗಿದೆ ಅಲ್ವಾ? ಅಂದರೆ ಹಸಿ ವಾಸನೆ ಎಲ್ಲ ಹೋಗಿದೆ.
ಹೌದು, ಹಸಿ ವಾಸನೆ ಎಲ್ಲ ಹೋಗಿದೆ.
ಏನು ಹಾಕೋತೀರಾ?
ಈಗ ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು.
ಹ್ಞೂ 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 ಹ್ಞೂ
ಅರಿಶಿನ ಪುಡಿ ಸ್ವಲ್ಪ ಜಾಸ್ತಿ ಬೇಕಿದಕ್ಕೆ.
ಹೌದಾ? ಹ್ಞೂ ಹ್ಞೂ
ಅದಕ್ಕೆ ಆಫ್ ಮಾಡ್ಕೊಂಡು ಹಾಕಿದರೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಇಲ್ಲ ಒತ್ತಿದ್ರೆ ಇದು ಸೀದೋದ್ರೆ ಇದಾಗುತ್ತೆ, ಚೆನ್ನಾಗಿ ಅನಿಸಲ್ಲ.
ಹ್ಞೂ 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 ಹೌದು ಹೌದು, ಎಣ್ಣೆ ಬಿಸಿಗೆ ಮತ್ತೆ ಕರಟೋಗ್ಬಿಟ್ರೆ ಅದ್ರದ್ದು ಸ್ಮೆಲ್ಲು ಬೇರೆ ಆಗ್ಬಿಡುತ್ತೆ.
ಅದಕ್ಕೆ ನಾವು ಒಲೆ ಆಫ್ ಮಾಡ್ಕೊಂಡಿದ್ದೀನಿ. ಹಾಂ ಹೌದು. ಆಮೇಲೆ ಕಲ್ಲರು ಚೆನ್ನಾಗಿ ಬರಲ್ಲ. ಎಲ್ಲೋ ಕಲ್ಲರ್ ಬರಬೇಕು ಅಂದರೆ
ಹ್ಞೂ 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 ಹ್ಞೂ
ಅದು ಆಫ್ ಮಾಡ್ಕೊಂಡು ಹಾಕಿದರೆ ಒಳ್ಳೆಯದು.
ಹ್ಞೂ ಹ್ಞೂ ಓಕೆ.
ಈಗ ಮಂಡಕ್ಕಿ ಹಾಕೋದು.
ಈಗೇನು ಮಾಡೋದು? ಇದು ಒಂದು ಸತಿ ಒಗ್ಗರಣೆ ಎಲ್ಲ ಹಾಕಿದ್ಮೇಲೆ ಇನ್ನು ಮಂಡಕ್ಕಿ ಹಾಕೋದಾ?
ಮಂಡಕ್ಕಿ ಹಾಕೋದು.
ಓಕೆ,
ಇದಕ್ಕೆ ನಾವು ಎಷ್ಟು ಎಣ್ಣೆ ಇಟ್ಕೊಂಡಿರ್ತೀವೋ ನೋಡಿಬಿಟ್ಟು ಹಾಂ ಅಷ್ಟು ಹಾಕ್ಕೊಳ್ಳೋದು.
ಎಷ್ಟು ಬೇಕೋ ಅಷ್ಟು. ಹ್ಞೂ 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 ಹ್ಞೂ.
ಸ್ವಲ್ಪನೇ ಹಾಕ್ತೀನಿ.
ಸೊ ಈಗ ನರ್ಗಿಸ್ ಮಂಡಕ್ಕಿ ನಿಮ್ಮ ದಾವಣಗೆರೆ ಕಡೆ ಮಾತ್ರನಾ? ಇಲ್ಲೆಲ್ಲೂ ನಾನು ಕೇಳ್ದಂಗಿಲ್ಲ.
ದಾವಣಗೆರೆ, ಹಾವೇರಿ ಡಿಸ್ಟ್ರಿಕ್ಟು, ದಾವಣಗೆರೆ ಡಿಸ್ಟ್ರಿಕ್ಟಲ್ಲಿ ತುಂಬಾ ಈಗ ನಾವು ತರಿಸ್ತಾ ಇರ್ತೀವಿ.
ಹಾಂ ಹಾಂ ಹ್ಞೂ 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 ಮನೆಯಲ್ಲೂ ಮಾಡ್ತಾ ಇರ್ತೀರಾ?
ನಮ್ಮ ಮಗ ಹಾಂ ಮನೇಲೂ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ
ಮನೇಲೂ ಮಾಡೋದು ಜಾಸ್ತಿ.
ಹ್ಞೂ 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 ಏನು ಬೇಕಮ್ಮ?
ಅರ್ಜೆಂಟ್ ಬೇಕು ಅಂದರೆ ಸಕ್ಕರೆ ಪುಡಿ ಬೇಕು ಅಷ್ಟೆ.
ಯೂಶಲಿ ಮಂಡಕ್ಕಿಗೆ ಹಾಕೋಲ್ಲ, ಇದು ಸಕ್ಕರೆ ಪುಡಿನೇ ಇದು ಒಂದು ಮುಖ್ಯವಾದ ಪದಾರ್ಥ.
ಹ್ಞೂ ಹ್ಞೂ ಹೌದು, ಯಾಕೆಂದರೆ ಅದು ಕೋಟಿಂಗಿಗೆ ಇಂಪಾರ್ಟೆಂಟು.
ಹ್ಞೂ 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 ಹ್ಞೂ
ಮಂಡಕ್ಕಿ ಚೆನ್ನಾಗಿ ಕಡಲೆ ಹಿಟ್ಟು ಕೋಟಿಂಗ್ ಆಗಬೇಕಂದ್ರೆ, ಹುರ್ಗಡ್ಲೆ ಹಿಟ್ಟು ಕೋಟಿಂಗ್ ಬರಬೇಕು ಅಂದರೆ ಸಕ್ಕರೆ ಪುಡಿ ಹಾಕಬೇಕು.
ಹ್ಞೂ ಹ್ಞೂ
ಸಕ್ಕರೆ ಪುಡಿ ಹಾಕಿದಾಗ ಚೆನ್ನಾಗಿ ಹಿಡಿಯುತ್ತೆ ಕಡಲೆ ಹಿಟ್ಟು.
ಹ್ಞೂ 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 ಸರಿ ಸರಿ. ಸೊ ಈಗ ಅದೊಂದು ಈ
ಇದಿಷ್ಟಕ್ಕೆ 1 ಸ್ಪೂನ್ ಸಾಕಾಗುತ್ತೆ.
ಸರಿ.
ಹಾಗೆ ಫಸ್ಟು ಬೇಕು ಅಂದರೆ ಸ್ವಲ್ಪ ಲೈಟಾಗಿ ಸ್ವೀಟ್ ಬೇಕು ಅಂದರೆ,
ಹ್ಞೂ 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 ಕೆಲವ್ರಿಗೆ ಸ್ವಲ್ಪ ಜಾಸ್ತಿ ಸಿಹಿ ಬೇಕಂದ್ರೆ ಇನ್ನೊಂದು ಸ್ಪೂನ್ ಹಾಕೋಬೋದು ಅಂತ ನೀವು.
ಹಾಂ ಸ್ವೀಟ್ ತಿನ್ನೋರು ಅದು ಖಾರ ಖಾರವಾಗಿರಬೇಕು ಅಂದರೆ ಹಂಗೆ ಇದು ಮಾಡ್ಕೊಂಡು
ಹ್ಞೂ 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 ಓಕೆ. ಸೊ ಇನ್ನೇನು ಹಾಕ್ಕೊಳ್ಳೋದಿನ್ನು ಕೊಡ್ಲಾ?
ಈ ಹುರ್ಗಡ್ಲೆ ಹಿಟ್ಟು ಕೊಡಿ. ಹಾಂ
ಸೊ ಇದನ್ನ ಹುರ್ಗಡ್ಲೆನ ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಂಡಿದ್ದೀರಾ?
ಹೌದು, ಇದು ಮೇನ್.
ಹ್ಞೂ
ಎಷ್ಟು ಹಿಡಿಯುತ್ತಾ ನೋಡ್ಕೊಂಬಿಟ್ಟು ಚೆನ್ನಾಗೇ ಹಿಡಿಯುತ್ತೆ ಇದು.
ಹ್ಞೂ ಹ್ಞೂ ಹೌದಾ?
ಹಾಂ
ಓಕೆ. ಮತ್ತು ಹುರ್ಗಡ್ಲೆ ಪುಡಿ ಒಂಥರ ಒಳ್ಳೆ ಚೆನ್ನಾಗಿ ರುಚಿ ಕೊಡುತ್ತೆ ಅದು ಯಾವುದಕ್ಕಾದ್ರೂ.
ಹಾಂ ಅದೇ ಇದು ಟೇಸ್ಟ್ ಬರುತ್ತೆ, ತುಂಬಾ ಟೇಸ್ಟ್ ಬರುತ್ತೆ.
ಹ್ಞೂ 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 ಸೊ ಯೂಶಲಿ ಜನರಿಗೆ ಗೊತ್ತಿರಲ್ಲ ಇದು. ನೀವು ಹೇಳ್ದಾಗೆ ಇದು ಲಿಮಿಟೆಡ್ ಟು ದಾವಣಗೆರೆ ಮತ್ತೆ ಹಾವೇರಿ ಅಂದ್ರಲ್ಲ, ಇವತ್ತೆಲ್ಲರೂ ಒಂದು ಕಲಿಬೋದು.
ಹ್ಞೂ ಹೌದು ಹೌದು
ಒಂದು ಹೊಸ ರೀತಿಯ ಅಡುಗೆ ಮಾಡಿಕೊಟ್ಟಾಗ ಏನು ವಿಭಿನ್ನವಾಗಿ ಎಲ್ಲ ಬೇರೆ ಖಾರ ಮಂಡಕ್ಕಿ ಏನದು ಬೇರೆ ರೀತಿಯ ಚರ್ಮುರಿ ಎಲ್ಲ ಮಾಡಿರ್ತಾರೆ, ಇದೊಂದು ಸ್ಪೆಷಲ್ ಆಗಿ ಮಾಡ್ತಾ ಇದ್ದೀರಾ.
ಹೌದು. ಆಮೇಲೆ ಹೌದು ಹೌದು. ಹಾಂ ಹಾಂ
ಹ್ಞೂ ಹ್ಞೂ ಆಯ್ತಾ? ಇನ್ನೇನು ಹಾಕೋದು?
ಇನ್ನೊಂದು ಸ್ವಲ್ಪ ಲೈಟಾಗಿ ಹಾಕ್ಬಿಡೋಣ.
ಹ್ಞೂ ಹಾಂ, ಸ್ವಲ್ಪ ಜಾಸ್ತಿ ಆದರೂ ಚೆನ್ನಾಗೇ ಇರುತ್ತಲ್ವಾ?
ಹ್ಞೂ ಅಲ್ಲ, ಅದೇ ಕೋಟಿಂಗ್ ಚೆನ್ನಾಗಿದ್ದಷ್ಟು ಟೇಸ್ಟ್ ಬರುತ್ತೆ.
ಹ್ಞೂ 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 ಮತ್ತೆ ನೀವೇನು ಮಾಡ್ತಾ ಇದ್ದೀರಾ? ಏನು ಮುಂಚೆ ಏನಾದರೂ ಕೆಲಸದಲ್ಲಿದ್ರಾ ಹೇಗೆ?
ಹೌದು, ನಾನು ಅಡ್ವೊಕೇಟು.
ಹ್ಞೂ ಹ್ಞೂ ಈಗ ಸಹ ಪ್ರಾಕ್ಟೀಸ್?
ಏನೋ ಕಾರಣಾಂತರದಿಂದ ಬಿಟ್ಟೆ, ನಾನು ಪ್ರಾಕ್ಟೀಸ್ ಬಿಟ್ಟಿದ್ದೀನಿ.
ಹಾಂ ಹಾಂ ಹಾಂ.
ನಮ್ಮ ಹಸ್ಬೆಂಡು ಅಡ್ವೊಕೇಟು, ದಾವಣಗೆರೆಯಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಅವರು.
ಹೌದು, ಹೌದಾ? ಹ್ಞೂ ಹ್ಞೂ ಹ್ಞೂ
ನಮ್ಗೆ ಒಬ್ಬನೇ ಮಗ, ಅವನು ವಿನಾಯಕ ಅಂತ, ಇಲ್ಲಿ ಬೆಂಗಳೂರಲ್ಲಿ ಮೈಂಡ್ ಟ್ರೀ ಕಂಪನಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರು.
ಹ್ಞೂ ಹ್ಞೂ. Okay okay. ಅಡುಗೆ ಎಲ್ಲ ನಿಮ್ಮದೇನಾ ಮನೇಲಿ?
ಹಾಂ, ನಾನೇ ಮಾಡ್ತೀನಿ.
ಹ್ಞೂ ಹ್ಞೂ.
ನನಗಿಷ್ಟ ಕುಕ್ ಮಾಡೋಕ್ಕೆ,
ಹೌದಾ, ಇಷ್ಟ. ಓಕೆ.
ತುಂಬಾ ಇಷ್ಟ. ಎಲ್ಲ ವೆರೈಟೀಸ್ ಹೇಳಿದ್ವಲ್ಲ, ಈಗ ಆಲೂ ಭುಜಿಯ ನೆಕ್ಸ್ಟ್ ಮಾಡ್ತೀನಿ, ಅದನ್ನು ಮಾಡ್ತಾ ಇರ್ತೀನಿ.
ಹಾಂ ಹಾಂ. ಹ್ಞೂ ಹ್ಞೂ.
ಈ ನರ್ಗಿಸ್ ಮಂಡಕ್ಕಿ ಕೆಲವರೆಲ್ಲ ನನ್ನ ಹತ್ರ ಕೇಳಿ ಇದನ್ನು ರೆಸಿಪಿ ಕೇಳಿ ಮಾಡ್ಕೊಂಡಿದ್ದಾರೆ ತುಂಬ ಜನ.
ಹಾಂ ಹಾಂ. ಹ್ಞೂ ಹ್ಞೂ. ರೆಸಿಪಿ. ಹಾಂ ಹಾಂ.
ಅದನ್ನು
ಓಕೆ ಓಕೆ. ಯಾಕಂದರೆ ಅದೊಂದು ಅಡುಗೆ ಮಾಡೋದು ಇದು ಒಂದು ಕಲೆ, ಅದು ಎಲ್ರಿಗೂ ಬರಲ್ಲ.
ಹೌದು,
ಮತ್ತೆ ಅದ್ರಲ್ಲಿ ಆಸಕ್ತಿ ಇರಬೇಕು ಅಲ್ವಾ?
ತುಂಬಾ ಆಸಕ್ತಿ ಇದೆ.
ಅದಿದ್ರೆ ಯಾವ ಥರ ಮಾಡಿದ್ರು ರುಚಿ ಆಗ್ಬಿಡುತ್ತೆ. ಮತ್ತೇನು ಬೇಕಮ್ಮ?
ಇದು ಸರ್ವ್ ಮಾಡೋಕ್ಕೆ ಒಂದು ಪ್ಲೇಟ್ ಬೇಕು.
ಸೊ ಈ ಉಳಿದಿದ್ದೆಲ್ಲ ಒಂದ್ಸತಿ ಹಾಕಿದ್ಮೇಲೆ ಹಾಕೋದಾ ಇಂಗ್ರೀಡಿಯೆಂಟ್ಸ್ ಎಲ್ಲ?
ಹೌದೌದು.
ಸೊ ಈಗ ತಿನ್ನುವಾಗ ಇದನ್ನ ಅಂದರೆ ಬೇರೆದೆಲ್ಲ ಹಾಕೋದ್ಕಿಂತ ಅದನ್ನ ಮಾಡಿ ಇಟ್ಕೊಬಿಡುದು ಅಂತ ನೀವು ಅವಾಗ ಹೇಳಿದ್ರಿ, ಬೇಕಾದಾಗ ಬೇರೆದನ್ನ ಆ್ಯಡ್ ಮಾಡೋದು ಅಂತ.
ಹ್ಞೂ ಹಾಂ ಹಾಂ, ಹೌದು. ಇದನ್ನು ಎಲ್ಲ ಇದೇನಿದೆ ಎಲ್ಲ ಎಕ್ಸ್ಟ್ರಾಸ್, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಟೊಮೆಟೊ, ಕ್ಯಾರೆಟ್ ತುರಿ.
ಓಕೆ. ಹ್ಞೂ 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 ಹ್ಞೂ. ಈಗ ಹಾಕೋಣ ಹಾಕೋಣ ಅಮ್ಮ, ಏನು ಬೇಕು ಹೇಳಿ ಈಗ?
ಹಾಂ, ನನಗೆ ಫಸ್ಟು ಇದು ಟೊಮೆಟೊ ಕೊಡಿ. ಫಸ್ಟ್ ಈರುಳ್ಳಿನೇ ಹಾಕ್ಬಿಡಿ.
ಹ್ಞೂ, ತಗೊಳ್ಳಿ.
ಸ್ಪೂನ್ ಬೇಕು.
ಹ್ಞೂ ಹ್ಞೂ. ಕ್ಯಾರೆಟು ಚೆನ್ನಾಗಿ ತುರ್ಕೊಂಡಿದ್ದೀರಾ?
ಹೌದು, ಚೆನ್ನಾಗಿ ಸಣ್ಣಗೆ ತುರಿದಿರಬೇಕು, ತಿನ್ನಬೇಕಾದ್ರೆ ಚೆನ್ನಾಗಿ ಅನಿಸುತ್ತೆ.
ಓಕೆ. ಹ್ಞೂ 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 ಹ್ಞೂ. ಸರಿ, ತಿನ್ನಕ್ಕೆ ಚೆನ್ನಾಗಿರುತ್ತೆ, ಕಲರ್ಫುಲ್ಲಾಗಿ ಕಾಣುತ್ತೆ ನೋಡಿದಾಗ. ಬಣ್ಣ ಬಣ್ಣ ಇದ್ದರೆ ಸ್ವಲ್ಪ ಚೆನ್ನಾಗಿ ಅಟ್ರಾಕ್ಷನ್.
ಟೊಮೆಟೊ ಕೊಡಿ, ಟೊಮೆಟೊ ಸ್ಪೂನ್.
ಹ್ಞೂ. ಸೊ ಮಂಡಕ್ಕಿ ಒಂದು ಡಬ್ಬದಲ್ಲಿದ್ದರೆ ಇದನ್ನೆಲ್ಲ ಸಾಯಂಕಾಲ ಕಟ್ ಮಾಡೋದು, ಆ್ಯಡ್ ಮಾಡೋದು, ತಿನ್ಬಿಡೋದು.
ಹ್ಞೂ, ಹೌದು.
ಹ್ಞೂ ಹ್ಞೂ
ಆಮೇಲೆ ಡೈಜೆಷನ್ಗೂ ಈಸಿ ಆಗುತ್ತೆ. ಈರುಳ್ಳಿ, ಟೊಮೆಟೊ, ಕ್ಯಾರೆಟ್ ಇದ್ದರೆ ಕ್ಯಾರೆಟು ಒಂದು ತರಕಾರಿ ತಿಂದಂಗೆ ಆಗುತ್ತೆ.
ಹ್ಞೂ ಹ್ಞೂ. ಹೌದು, ಕರೆಕ್ಟ್.
ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಕ್ಯಾಲ್ಶಿಯಮ್ ಎಲ್ಲ ಚೆನ್ನಾಗಿರುತ್ತೆ.
ಹೌದು, ಸೊಪ್ಪುಗಳು, ಹಸಿರು ಸೊಪ್ಪು ಎಲ್ಲದೂ ಒಳ್ಳೇದೇ.
ಹ್ಞೂ
ಕ್ಯಾಲ್ಶಿಯಂ ನೀವು ಹೇಳಿದಾಗೆ ಒಳ್ಳೊಳ್ಳೆ ವಿಟಮಿನ್ಸ್ ಇರುತ್ತೆ, ಆರೋಗ್ಯಕ್ಕೆ ಒಳ್ಳೇದು, ಜೀರ್ಣಕ್ಕೆ ಒಳ್ಳೇದು. ತರಕಾರಿಗಳೆಲ್ಲ ಹಾಕಿದ್ದೀರಾ. ಚೌ ಚೌ ಹಾಗೆ ಇದೆ, ಅದನ್ನೇನು ಮಾಡೋದು?
ಹ್ಞೂ ಚೌ ಚೌ ಲಾಸ್ಟಿಗೆ.
ಲಾಸ್ಟ್ಗೆ ಚೌ ಚೌ ಹಾಕೋದಾ?
ಹಾಂ, ಇದು ಎಲ್ಲ ಕಡೆನೂ ಹಾಕ್ಕೊಂಡ್ಬಿಟ್ರೆ
ಹ್ಞೂ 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 ಹ್ಞೂ. ಸರಿ, ಚೌ ಚೌ ಆಯಿತು. ಸೊ ಇನ್ನೇನು ಮಾಡೋದು?
ಇದನ್ನು ವಿಭೂತಿ ಹಾಕಿ ಹಚ್ಬಿಟ್ಟು ಪ್ರಸಾದ ರೆಡಿ ಮಾಡೋದು.
Okay okay.
ವಿಭೂತಿ ಹಚ್ಚೋದ್ರಿಂದ ಪ್ರಸಾದ ರೆಡಿ ಅಂತ.
ಹ್ಞೂ ಹ್ಞೂ. ಓಕೆ ಓಕೆ, ಸರಿ.
ಓಕೆ, ಒಂದು ಸ್ಪೂನ್ ತಗೊಂಡು.
ನರ್ಗಿಸ್ ಮಂಡಕ್ಕಿ ಈಗ ರೆಡಿಯಾಗಿದೆ.
ಹ್ಞೂ ಹ್ಞೂ
ತಾವು ಸ್ವೀಕರಿಸಿ ಟೇಸ್ಟ್ ಹೇಗಿದೆ ಹೇಳಿದರೆ ತುಂಬ ಸಂತೋಷ.
ಓಕೆ, ಖಂಡಿತವಾಗ್ಲೂ ಹೆಸರೇ ಒಂಥರ ಅಟ್ರಾಕ್ಷನ್ ಇದೆ. ನೋಡೋದಕ್ಕಂತೂ ಬಣ್ಣ ಬಣ್ಣ. ಈ ಥರ ಮಂಡಕ್ಕಿ ಅಂತೂ ತಿಂದಿಲ್ಲ ನಾನು, ಯಾವುದೇದೋ ಚರ್ಮುರಿ ಅದು ಇದು ಎಲ್ಲ ತಿಂದಿದ್ದೀನಿ.
ಹಾಂ ಹಾಂ
ಹ್ಞೂ ಹ್ಞೂ ಸೊ ಜಾಸ್ತಿ ಹೊತ್ತು ಕಾಯೋದು ಬೇಡ. ಎಲ್ಲ ಏನದು ಮಲ್ಟಿ ಕಲರ್ ಅಂತ ಹೇಳ್ಬೋದು, ಆ ಥರ ಮಾಡಿದ್ದೀರಾ.
ಹೌದು ಹೌದೌದು.
ಅದ್ಭುತವಾಗಿದೆ ನಿಜವಾಗ್ಲೂ.
Thank you, thank you so much.
ಇದನ್ನ ನೀವಿವತ್ತು ಹೊಸ ಅಡುಗೆನ ಇವತ್ತು ಎಲ್ರಿಗೂ ಪರಿಚಯ ಮಾಡಿಕೊಟ್ಟಿದ್ದೀರಿ, ಎಲ್ಲರೂ ಮಾಡ್ತಾರೆ, ನೋಡ್ತಾ ಇರಿ. ಅಷ್ಟು ಚೆನ್ನಾಗಿದೆ, ಸಿಂಪಲ್ ಆಗಿ ಮಾಡಿದ್ದೀರಾ.
ಹೌದು,
ನರ್ಗಿಸ್ ಎಷ್ಟು ಫೇಮಸ್ ಆಗಿದ್ಲೋ ಅದೇ ಥರ ಇದು ನರ್ಗಿಸ್ ಮಂಡಕ್ಕಿ ಫೇಮಸ್ ಆಗಿಬಿಡುತ್ತೆ.
ಹಾಂ,
ಅಷ್ಟು ಚೆನ್ನಾಗಿ ಇವತ್ತು ಮಾಡಿಕೊಟ್ಟಿದ್ದೀರಾ, ತುಂಬ ರುಚಿಯಾಗಿದೆ ಅಮ್ಮ.
thank you so much.
ಎಲ್ಲರೂ ಮಾಡೇ ಮಾಡ್ತಾರೆ ಅಂತ ನನಗೆ ನಂಬಿಕೆ ಇದೆ.
ಹಾಂ
ಸೊ ಇನ್ನೊಂದು ಅಡುಗೆ ಮಾಡ್ತೀನಿ ಅಂತ ಹೇಳಿದ್ರಲ್ಲಮ್ಮ, ಇನ್ನೇನದು?
ಹಾಂ, ಆಲೂ ಭುಜಿಯಾ ಅಂತ.
ಆಲೂ ಭುಜಿಯಾ ಅಂತನಾ? ಓಕೆ, ಈಗ ಆಲೂ ಭುಜಿಯಾ ಮಾಡ್ತೀನಿ ಅಂತ ಹೇಳಿದ್ರಲ್ಲಮ್ಮ. ಸೊ ಏನೆಲ್ಲ ಸಾಮಗ್ರಿಗಳು ಬೇಕು ಅದಕ್ಕೆ?
ಅದಕ್ಕೆ ಆಲೂಗಡ್ಡೆ ಬೇಯಿಸ್ಕೊಂಡು ಅದು ಸಿಪ್ಪೆ ತೆಗೆದು ಮ್ಯಾಶ್ ಮಾಡಿಟ್ಕೋಬೇಕು.
ಹ್ಮ್ ಹ್ಮ್
ಹಸಿ ಕಡಲೆಬೇಳೆ ಹಿಟ್ಟು, ಖಾರದ ಪುಡಿ, ಉಪ್ಪು.
ಹ್ಮ್ ಹ್ಮ್ ತುಂಬ ಕಡಿಮೆ ಪದಾರ್ಥ ಸಾಮಗ್ರಿಗಳಲ್ವಾ?
ಹೌದು ಹೌದು, ತುಂಬ ಈಸಿಯಾಗಿ ಮಾಡ್ಕೊಳ್ಳೋ ಅಂಥದ್ದು.
ಹ್ಮ್ ಹ್ಮ್ ಸರಿ, ಹಾಗಾದ್ರೆ ಶುರು ಮಾಡೋಣಲ್ಲ.
ಹಾಂ, ಫಸ್ಟ್ ಒಂದು ಬೌಲ್ ಕೊಡಿ.
ಏನ್ ಮಾಡ್ತೀರಾ ಫಸ್ಟಿಗೆ? ಏನ್ ಬೇಕು? ಇದು ಕೈಯಲ್ಲೇ ಮ್ಯಾಶ್ ಮಾಡ್ಕೊಂಡಿದ್ದೀರಾ ಅಥವಾ ಮಿಕ್ಸಿಗೆ ಏನಾದ್ರು ಹಾಕೊಂಡಿದ್ದೀರಾ ಬೇಯಿಸ್ಕೊಂಡು?
ಇಲ್ಲ, ಇದು ಮಿಕ್ಸಿಗೆ ಹಾಕೊಂಡ್ಕಿಂತ ಒಂದು ಲೋಟ ಏನಾರ ತಗೊಂಡ್ಬಿಟ್ಟು ಒಂದು ತಟ್ಟೆಯಲ್ಲಿ ಆಲೂಗಡ್ಡೆ ಇದು ಮಾಡಿ ಕೈಲ ಎಷ್ಟಾಗುತ್ತೋ ಅಷ್ಟು ಇದು ಮಾಡ್ಕೊಳಕ್ಕೆ ನೋಡಬೇಕು.
ಹ್ಮ್ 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 ಹ್ಮ್
ಆಮೇಲಿಂದ ಅದು ಗಟ್ಟಿ ಇತ್ತು ಅಂದರೆ ಲೋಟ ತಗೊಂಡು ಹಿಂಗೆ ಹಿಂಗೆ ಮಾಡಿಬಿಟ್ರೆ ಫುಲ್ಲು ಚೆನ್ನಾಗಿ.
ಹ್ಮ್ ಹ್ಮ್ ಫುಲ್ ಒಂಥರ ನುರಿಯೋದು ಅಂತ ಆ ಥರ ಮಾಡ್ಬಿಟ್ರೆ ಆಯ್ತು.
ಹೌದು, ಪೇಸ್ಟ್ ತುಂಬ ಚೆನ್ನಾಗಿ ಪೇಸ್ಟ್ ಆಗುತ್ತೆ.
ಸರಿ ಸರಿ,
ಅದು ಖಾರದ ಬಿಲ್ಲೆಯಲ್ಲಿ ಇಳಿಯೋಕ್ಕೆ ಸರಿ ಹೋಗುತ್ತೆ.
ಕರೆಕ್ಟ್. ಅದಕ್ಕೆ ಕೇಳಿದೆ ನಾನು, ಗಂಟು ಗಂಟಾದ್ರೆ ಮಾಡೋದಕ್ಕಾಗಲ್ಲ ಅಂತ.
ಇಲ್ಲ ಅಂದರೆ ಗಂಟಾದರೆ ಮಾಡೋಕ್ಕಾಗೋದಿಲ್ಲ.
ಸರಿ, ಏನ್ ಬೇಕಮ್ಮ ನಿಮಗೆ?
ಈಗ ಆಲೂಗಡ್ಡೆ ಕೊಡಿ.
ಆಲೂಗಡ್ಡೆ ಮ್ಯಾಶ್ ಮಾಡ್ಕೊಂಡಿರೋದು.
ಹಾಂ, ಮ್ಯಾಶ್ ಮಾಡಿರೋ.
ಸೊ 1 ಕಪ್ಪಿಗೆ 1 ಕಪ್ ಆ ಥರ ಏನಾದರೂ ಇದೆಯಾ? ಯಾವ ಪ್ರಮಾಣದಲ್ಲಿ?
ಇಲ್ಲ, ಇದು ಆಲೂಗಡ್ಡೆ ನಾವು ಇಷ್ಟು ಇಷ್ಟು ಹಾಕ್ಕೋತೀವಲ್ಲ, ಕಡಲೆ ಹಿಟ್ಟು ನೋಡಬೇಕು ಎಷ್ಟು ಬೇಕಾಗುತ್ತೆ ಅಂತ.
ಹ್ಮ್ ಹ್ಮ್
ಆ ಥರ ಈಗ ನಾವು ಇಷ್ಟು ಆಲೂಗಡ್ಡೆದು ಮಾಡ್ತೀವಿ ಅಂದರೆ ಸ್ವಲ್ಪ ಬಿಟ್ಟು ಸ್ವಲ್ಪ ತೆಗಿತೀನಿ.
ಓಕೆ ಓಕೆ. ಇದು ಎಷ್ಟಮ್ಮ, ಒಂದು ಆಲೂಗಡ್ಡೆನಾ? ಬೇಕಾದ್ರೆ ಸಾಧಾರಣ ಒಂದು ಮೀಡಿಯಂ ಸೈಜ್ ಇದು ಒಂದು ಆಲೂಗಡ್ಡೆ ಅಲ್ವಾ?
ಮೀಡಿಯಮ್ ಸೈಜಿಂದ ಒಂದು ಆಲೂಗಡ್ಡೆ.
ಸರಿ, ಮತ್ತೇನು?
ಈಗ ಉಪ್ಪು ಖಾರದ ಪುಡಿ ಬೇಕು. ಉಪ್ಪು ಇದಕ್ಕೂ ಸ್ವಲ್ಪ ಕಡಿಮೆನೇ ಬೇಕು ಉಪ್ಪು.
ಹ್ಮ್ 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 ಓಕೆ. ಎಲ್ಲ ಈ ಆಲೂ ಭುಜಿ ಎಲ್ಲ ಹೊರಗಡೆದು ರೆಡಿಮೇಡ್ ಸಿಗುತ್ತೆ, ಆದರೆ ಸಿಂಪಲ್ ಆಗಿ ಮಾಡ್ತೀನಿ ಅಂತ ಹೇಳಿದ್ದೀರಲ್ಲ, ನನಗೂ ಸಹ ನೋಡಬೇಕು ಹೇಗೆ ಅಷ್ಟು ಸಿಂಪಲ್ ಆಗಿ ಆಗತ್ತೆ ಅಂತ.
ಖಾರದ
ಮತ್ತೇನು ಬೇಕು?
ಖಾರದ ಪುಡಿ ಬೇಕು.
ಎಷ್ಟು ಬೇಕು?
ಜಾಸ್ತಿ ಬೇಕು ಅಂದ್ರೆ ಜಾಸ್ತಿ ಹಾಕ್ಕೋಬೋದು, ಕಡಿಮೆ ಬೇಕು ಅಂದ್ರೆ.
ಹ್ಮ್ ಹ್ಮ್ ಸರಿ.
ಖಾರದ ಪುಡಿ. ಮತ್ತೆ
ಕಡಲೆ ಹಿಟ್ಟು, ಹಸಿ ಕಡಲೆ ಹಿಟ್ಟಿದ್ದು.
ಫಸ್ಟು ಆಲೂಗಡ್ಡೆ ಹಾಕೊಂಡು ಹಾಗೆ ಹಾಕೋತೀರಾ?
ಹಾಂ,
ಸ್ಪೂನ್ ಕೊಡ್ಲಾ? ಸೊ ಅದಕ್ಕೆ ಹ್ಮ್ ಹ್ಮ್
ಇದು ಕಡಲೆ ಹಿಟ್ಟು ಯಾವಾಗಲೂ ಜಾಸ್ತಿ ಹಾಕ್ಕೋಬಾರ್ದು ಒಂದೇ ಸರ್ತಿಗೆ, ನೋಡಿಬಿಟ್ಟು.
ಹ್ಮ್ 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 ಅಂದ್ರೆ ಫಸ್ಟು ಆಲೂಗಡ್ಡೆ ಹಾಕೊಂಡು ಅದಕ್ಕೆ ಎಷ್ಟು ಹಿಡಿಯುತ್ತೆ ಅನ್ನೋದ್ರ ಪ್ರಕಾರ ಇದನ್ನ ಹಾಕೊಳ್ಳೋದು.
ಹ್ಞೂ, ಹೌದು ಹೌದೌದು.
ಓಕೆ.
ಏಕೆಂದರೆ ನೀರು ಹಾಕೊಳ್ಳೋ ನೆಸಸರಿ ಇರಲ್ಲ, ಬೇಕು ಅಂದರೆ ಚಿಮುಕ್ಸ್ಕೋಬೋದು ನೀರು.
ಹ್ಮ್ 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 ಹ್ಮ್
ಈಗ ಇನ್ನೊಂದು ಸ್ವಲ್ಪ ಹಾಕ್ಕೊಂಬಿಡೋಣ ಅದನ್ನು.
ಆಲೂಗಡ್ಡೆ ಸ್ವಲ್ಪ ತೆಗ್ದಿಟ್ಟಿದ್ದೀರಲ್ಲ?
ಆಲೂಗಡ್ಡೆ ಹಾಂ ತೆಗೆದಿಟ್ಟಿದ್ದೆ, ನೋಡೋಣ ಅಂತ.
ಹ್ಮ್ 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 ಇದು ಯಾವ ಅಂದ್ರೆ ಹಿಟ್ಟು ಯಾವ ತರ ಆಗ್ಬೇಕು? ಅಂದ್ರೆ ಚಪಾತಿ ಹಿಟ್ಟಿನ ತರನಾ ಅಥವಾ ಇನ್ನು ಗಟ್ಟಿ ಆಗ್ಬೇಕಾ, ಯಾವ ತರ?
ಇದು ಚಪಾತಿ ಹಿಟ್ಟಿನ ಥರ ಆದರೆ ಸಾಕು,
ಸಾಕು, ಗಟ್ಟಿ ಆಗೋದು ಬೇಡ.
ಗಟ್ಟಿಯಾಗೋದು ಬೇಡ.
ಹ್ಮ್. ಇದಿವಾಗ ಹಿಟ್ಟು ಆಗಿದೆಯಾ? ಚೆನ್ನಾಗಿ ನಾದ್ಕೋಬೇಕಲ್ವಾ ಅಮ್ಮ?
ಹಾಂ, ಹೌದೌದು, ಚೆನ್ನಾಗಿ ನಾದ್ಕೋಬೇಕು.
ಹ್ಮ್ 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 ಹ್ಮ್
ಆಲೂಗಡ್ಡೆ ಪೀಸ್ ಪೀಸಿಗೆ ಇರಬಾರ್ದು.
ಹ್ಮ್ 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 ಹ್ಮ್
ಅದು ಪೀಸ್ ಇತ್ತು ಅಂದರೆ ಚಕ್ಲಿ ಬಿಲ್ಲೆಯಲ್ಲಿ, ಇದು ಖಾರ ಸೇವ್ ಬಿಲ್ಲೆಯಲ್ಲಿ ಇಳಿಯಲ್ಲ ಅದು.
ಹ್ಮ್ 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 ಚೆನ್ನಾಗಿ ಚಪಾತಿ ಹಿಟ್ಟು ಕಲಸ್ದಂಗೆ.
ಅದಕ್ಕೋಸ್ಕರ ಚೆನ್ನಾಗಿ ಮಾಡಿಕೊಂಡು. ಹೌದು, ಹ್ಞೂ, ಸ್ಮೂತಾಗಿರುತ್ತೆ.
ಮತ್ತೆ ನೀವು ಹೇಳ್ದಂಗೆ ಸ್ವಲ್ಪ ಸ್ಮೂತೇ ಇದೆ, ನೋಡಿದ್ರೆ ಗೊತ್ತಾಗುತ್ತೆ. ಗಟ್ಟಿ ಇಲ್ಲ, ಸ್ಮೂತ್ ಆಗಿ ಮಾಡ್ಕೊಳ್ಳೋದು.
ಹೌದು, ಸ್ಮೂತಾಗಿರುತ್ತೆ. ಹಾಂ
ಹ್ಮ್ ಹ್ಮ್ ಸರಿ, ಇದು ಎಣ್ಣೆಗೆ ಕಾಯ್ಸಕ್ಕೆ ಇಟ್ಕೊಂಡ್ಬಿಟ್ರೆ ಬೇಗ ಆಗುತ್ತೆ. ಕಾಯ್ಸಕ್ಕೆ ಇಟ್ಕೋತೀರಾ?
ಹಾಂ, ಇಟ್ಕೊ. ಚಕ್ಲಿ ಒರಳು ಕೊಡಿ.
ಈಗೆಲ್ಲ ಈಸಿ ಆಗ್ಬಿಟ್ಟಿದೆ ಅಲ್ವಾ ಈ ಚಕ್ಲಿ ಒರಳು?
ಹೌದು ಹೌದು
ಮುಂಚೆಲ್ಲ ಚಕ್ಲಿ ಮಾಡೋದಂದ್ರೆ ಒಂಥರ ಕಷ್ಟದ ಕೆಲಸ ಅಂತ, ಒತ್ತೋದಕ್ಕೆ ಏನದು ಹಾಕಿ ತುಂಬಾ ಶಕ್ತಿ ಬೇಕು, ಎಲ್ರಿಗೂ ಮಾಡೋದಕ್ಕೆ ಆಗ್ತಾ ಇರ್ಲಿಲ್ಲ.
ಹೌದು ಹೌದು
ಇದು ಇವಾಗ ಎಲ್ರ ಮನೇಲಿ ಇಟ್ಕೊಂಡ್ರೆ ಈಸಿಯಲ್ಲಿ ಮಾಡ್ಬೋದು.
ಹೌದು, ತುಂಬಾ ಈಸಿ ಇದು.
ಹ್ಮ್.
ಇದು ನಂದು ಚಕ್ಲಿ ಒರಳಿದೆ ಅಲ್ಲ, ಇದು ಖಾರ ಶೇವ್ ಮಾಡೋಕ್ಕೆ, ಚಕ್ಲಿ ಮಾಡೋಕ್ಕೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ ಇದು.
ಹೌದು. ಹ್ಮ್ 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 ಮನೇಲೆಲ್ಲ ಮಾಡ್ತಾ ಇರ್ತೀರಾ ಚಕ್ಲಿ ಕೋಡ್ಬಳೆ ಅಂತದೆಲ್ಲ?
ಎಲ್ಲ ಮಾಡ್ತೀನಿ ನಾನು.
ಹೌದಾ?
ಚಕ್ಲಿ, ಕೋಡ್ಬಳೆ, ಇವು ಈ ಖಾರ ಶೇವು, ಈ ಆಲೂ ಭುಜಿಯ ಈಗ ಮಾಡ್ತಾಯಿದ್ದೀವಲ್ಲ ಆಲೂ ಭುಜಿಯ, ಅದೆಲ್ಲ
ಹ್ಮ್ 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 ಮನೆಯವರು ಮಗ ಎಲ್ಲ ತಿಂತಾರ ನೀವು ಮಾಡಿದ್ರೆ ಇಷ್ಟಪಟ್ಟು?
ಹಾಂ ತುಂಬ ಇಷ್ಟ ಮಗನಿಗೆ, ನಮ್ಮ ಮನೆಯವ್ರಿಗೆಲ್ಲ.
ಹ್ಮ್. ಹೌದಾ? ಹ್ಮ್. ಮನೆ ಅಡುಗೆ ಪ್ಲಸ್ ಅಮ್ಮ ಮಾಡಿದ್ದು ಅನ್ನುವಾಗ ಎಲ್ರಿಗೂ ಒಂಥರ ಖುಷಿನೇ ಅಲ್ವಾ?
ಹಾಂ, ಖುಷಿ ಪಟ್ಕೊಂಡು ತಿಂತ ಎಲ್ಲ.
ಹ್ಮ್ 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 ಸ್ವಲ್ಪ ಎಣ್ಣೆ ಕಾಯ್ಬೇಕಲ್ಲ.
ಸ್ವಲ್ಪ ಇನ್ನೂ ಸ್ವಲ್ಪ ಕಾಯಬೇಕು.
ಹ್ಮ್ ಹ್ಮ್ ಹ್ಮ್. ಸೊ ನೀವು ಮಾಡಿದ ಯಾವ್ದೆಲ್ಲ ಅಂದ್ರೆ ನೀವು ಹೇಳಿದ್ರಿ ನನ್ನ ಹತ್ರ ರೆಸಿಪಿ ಎಲ್ಲ ಕೆಲವ್ರು ಕೇಳ್ತಾರೆ ಅಂತ ಹೇಳಿದ್ರಿ, ಯಾವ್ದು ನಾಗರತ್ನ ಅವರು ಒಂದು ಚೆನ್ನಾಗಿ ಮಾಡ್ತಾರೆ ಎಲ್ರಿಗೂ ಇಷ್ಟಪಡೋದು ಅಂದ್ರೆ ಯಾವ ಅಡುಗೆ?
ಹ್ಞೂ, ನಮ್ಮ ರಿಲೇಷನ್ಸ್ ಎಲ್ಲ ನನ್ನ ನರ್ಗಿಸ್ ಮಂಡಕ್ಕಿ, ಈ ಆಲೂ ಭುಜಿಯ ಅದೇ.
ಹ್ಮ್ ಹ್ಮ್ ಓಕೆ, ಅದಕ್ಕೆ ಅದನ್ನೇ ಮಾಡಿಬಿಟ್ರಿ ಇವತ್ತು ಖಾನಾವಳಿಯಲ್ಲಿ, ರಿಲೇಷನ್ ಜೊತೆ ಎಲ್ರಿಗೂ ಗೊತ್ತಾಗ್ಲಿ ಅಂತ.
ಹೌದು ಹೌದು.
Okay okay.
ಇದು ತೆಗಿಯೋಕ್ಕೆ ಒಂದು ಇದು ಬೇಕು, ಪ್ಲೇಟು.
ಜಾಲಿ ಅಲ್ಲ? ಹ್ಮ್.
ಹಾಂ, ಜಾಲರ ಇದು.
ಕಾದಿದ್ಯಾ?
ಹ್ಞೂ, ಕಾದಿ ಸರಿ ಇದೆ.
ಹ್ಮ್.
ಇದಕ್ಕೊಂದು ತಟ್ಟೆ ಬೇಕಿತ್ತು.
ಈ ಖಾರ ಕಡಲೆ ಹಿಟ್ಟಲ್ಲಿ ಮಾಡ್ತಾರಲ್ಲ, ಸ್ವಲ್ಪ ಖಾರ ಸೇವ್ ಥರನೇ ಆಗತ್ತಲ್ವಾ?
ಹೌದು, ಖಾರ ಸೇವ್ ಥರನೇ.
ಹ್ಮ್ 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 ಹ್ಮ್
ಬೇಗ ತೆಗಿಬೇಕಿದು, ಇಲ್ಲಾಂದರೆ ಒತ್ತೋಗ್ಬಿಟ್ರೆ ಟೇಸ್ಟ್ ಇರಲ್ಲ.
ಹೌದು ಹೌದು.
ಇನ್ನೊಂದು ಸ್ವಲ್ಪ ಹಾಕೋಣ.
ಇನ್ನೊಂದ್ಸತಿ ಮಾಡ್ಬಿಡ್ತೀರಾ?
ಹಾಂ
ಸೊ ಮನೆಯಲ್ಲಿ ಯಾವಾಗ್ಲೂ ಈ ತರ ಅಂದ್ರೆ ಎಣ್ಣೆ ತಿಂಡಿ ಯಾವಾಗ ತಿಂಗಳಿಗೆ ಒಂದ್ಸಲ ಎರಡ್ ಸಲ ಆ ತರ ಮಾಡ್ತಾ ಇರ್ತೀರಾ?
ಹಾಂ, ತಿಂಗ್ಳಿಗೆ ಒಂದು ಸರಿ ಅಂತೂ ಕಾಯಮ್ಮು.
ಹ್ಮ್ ಹ್ಮ್ ಹ್ಮ್. ಈಗ ಬೆಂಗಳೂರಲ್ಲೇ ಮಗನ್ ಜೊತೆ ಇದ್ದೀರಾ ಅಥವಾ ಬರ್ತಾ ಇರ್ತೀರಾ? ಆ ಥರ ಬರ್ತೀನಿ ಹೋಗ್ತೀನಿ.
ಹಾಂ, ಬಂದು ಹೋಗಿ ಮಾಡ್ತೀವಿ. ನಮ್ಮ ಮನೆಯವರು ಅವರು ಸ್ವಲ್ಪ ದಿವಸ ಅವ್ರು ಬರ್ತಾರೆ, ಅವರು ಹಿಂಗೆ, ನಾನು ಒಂದು ಸ್ವಲ್ಪ.
ಹ್ಮ್ ಹ್ಮ್. ಸೊ ಮನೆಗೆ ಇಲ್ಲಿ ಬಂದು ತಿಂಡಿ ಮಾಡ್ತೀರಾ ಅಥವಾ ಮಾಡ್ಕೊಂಡು ಬರೋದಾ ತಿಂಡಿನೆಲ್ಲ ಈ ತರ ಖಾರದ್ದು?
ಅಲ್ಲ, ಇಲ್ಲಿ ಜಾಸ್ತಿ ಇರ್ತಾ ಇದ್ದೀನಿ, ಅಲ್ಲಿ ಅದೇ ಹೇಗೆ ಹೇಗಾಗುತ್ತೋ ಆಗ.
ಹ್ಮ್ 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 ಹ್ಮ್. ಸಾಕದು, ಇದಕ್ಕಿಂತ ಸ್ವಲ್ಪ ಕಲರ್ ಕಡಿಮೆ ಇದೆ, ಸರಿ ಆಯ್ತಾ?
ಹಾಂ ಸರಿ,
ಸರಿ, ಆಫ್ ಮಾಡಿಬಿಡಿ ಹಾಗಾದ್ರೆ. ಸ್ವಲ್ಪ ಕಲರ್ ನೋಡ್ಕೊಳ್ಬೇಕಲ್ಲ, ಗೋಲ್ಡನ್ ಕಲರ್ ಆದ್ರೆ ಆಗಿದೆ ಅಂತ.
ಹೌದು ಆಗಿದೆ.
ಬಿಸಿ ಬಿಸಿ ಇದ್ರೆ ಅದೊಂಥರ ಸ್ವಲ್ಪ ತಣ್ಣಗಾಗ್ಬೇಕಾ?
ಹಾಂ ಹೌದು, ತಣ್ಣಗಾದ್ಮೇಲೆ ತಿನ್ಬೋದು.
ತಿನ್ಬೋದು, ತಣ್ಣಗಾಗಿದೆ. ಹ್ಮ್ ಹ್ಮ್, ಸರಿ ಸರಿ.
ತುಂಬ ಟೇಸ್ಟಿಯಾಗಿರುತ್ತೆ. ನೋಡೋಕ್ಕೆ ಈ ಥರ ಬರೀ ಪ್ಲೇನ್ ಕಾಣಿಸಿದ್ರೂ ಟೇಸ್ಟು ಆಲೂ ಚಿಪ್ಸ್ಗಿಂತನೂ ತುಂಬ ಟೇಸ್ಟಿಯಾಗಿರುತ್ತೆ.
ಹ್ಮ್ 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 ಹ್ಮ್. ಟೇಸ್ಟ್ ಆಗಿರುತ್ತೆ. ಸರಿ ಸರಿ, ಹಾಗಾದ್ರೆ ರುಚಿ ನೋಡೇ ಬಿಡೋದಾ?
ಹೌದು, ವಿಭೂತಿ.
ನೀವು ಅದೇ ರೀತಿಯ ಪದ್ಧತಿ ಮನೆಯಲ್ಲಿ ಮಾಡ್ತೀರಮ್ಮ? ವಿಭೂತಿ ಹಚ್ಚಿನೇ ಮನೆಯಲ್ಲಿ
ಹಾಂ, ಹಬ್ಬಗಳಲ್ಲಿ ಇದು ಎಲ್ಲ ಒಟ್ಟು ದಿನ ನೈವೇದ್ಯ ಮಾಡ್ತಾ ಅಂತೂ ನಾವು ಮಾಡೇ.
ಮಾಡ್ಕೊಂಡೆ ಪ್ರಸಾದ ಮಾಡ್ಕೊಂಡೆ ತಿನ್ನುವಂಥದ್ದು.
ಹೌದು ಹೌದು.
ಇಟ್ಬಿಡಿ ಆಮೇಲೆ.
ಹ್ಞೂ, ಆಲೂ ಭುಜಿಯಾ ರೆಡಿ.
ಓಕೆ, ಇಡೀ ಪ್ಲೇಟೇ ಕೊಟ್ಬಿಟ್ರಿ, ಪರವಾಗಿಲ್ಲ, ನನ್ಗೆ ಎಷ್ಟು ಬೇಕೋ ಅಷ್ಟು ತಿಂತೀನಿ. ಏನೋ ಒಂಥರ ನೀವು ಹೇಳಿದ್ರಿ, ನೋಡೋಕ್ಕೆ ನನಗೆ ಖಾರ ಥರನೇ ಕಾಣ್ತಾ ಇದೆ, ಹೇಗಿದೆ ಅಂತ ನೋಡೋಣ.
ಹಾಂ, ಸ್ವಲ್ಪ ಕ್ರಿಸ್ಪಿ ಆದರೆ ಚೆನ್ನಾಗಿರುತ್ತೆ.
ಹ್ಮ್ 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 ಹ್ಮ್. ಗರಿ ಗರಿ ಇದೆಯಲ್ಲ, ಒಂದು ಕರುಮ್ ಕುರುಮ್ ಆಗ್ತಾ ಇದೆ, ಚೆನ್ನಾಗಿ ಕ್ರಿಸ್ಪಿನೆಸ್ ಆಗಿದೆ.
ಹಾಂ ಅದೇ. ಹಾಂ, ಉಪ್ಪು ಖಾರ.
ಆಮೇಲೆ ನೀವು ಹೇಳ್ದಾಗೆ ಉಪ್ಪು ಖಾರ ಎಲ್ಲ ಚೆನ್ನಾಗಿದೆ ಅಮ್ಮ, ಒಳ್ಳೆ ಕರೆಕ್ಟಾಗಿದೆ.
ಹಾಂ ಹಾಂ ಹ್ಞೂ
ಆಮೇಲೆ ರೆಗ್ಯುಲರ್ ಕಡಲೆ ಹಿಟ್ಟಿನ ಖಾರಕ್ಕಿಂತ ಇನ್ನೂ ಚೆನ್ನಾಗಿದೆ.
ಹಾಂ
ಅದು ಯೂಶಲಿ ಎಲ್ರಿಗೂ ಇಷ್ಟ ಎಲ್ಲ ಕಾಮನ್ ಆಗಿದೆ. ಈ ಆಲೂಗಡ್ಡೆ ಇದೆಯಲ್ಲ, ಅದೊಂಥರ ಬೇರೆ ಒಂದು ಫ್ಲೇವರ್ ಕೊಡ್ತಾ ಇದೆ.
ಹೌದು ಹೌದು, ಕಡಲೆ ಹಿಟ್ಟು ಟೇಸ್ಟ್ ಕೊಡುತ್ತೆ ಆಮೇಲೆ.
ಹ್ಮ್ ಹ್ಮ್, ತುಂಬಾ ಚೆನ್ನಾಗಿದೆ ಇದು. ಕಾಫಿ ಜೊತೆ, ಟೀ ಜೊತೆ ಸಾಯಂಕಾಲ ಮಾಡ್ಕೊಂಡು ತಿಂದ್ರೆ ಒಂದ್ ಪ್ಲೇಟ್ ಆರಾಮದಲ್ಲಿ ತಿಂದ್ಬಿಡ್ಬೋದು.
ಹ್ಞೂ ಹೌದು,
ಒಳ್ಳೆ ರುಚಿಯಾದ ಅಡುಗೆಯನ್ನ ಇವತ್ತು ನಮ್ಗೆ ಎರಡು ಅಡುಗೆಗಳನ್ನ ಪರಿಚಯ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮ್ಗೆ ಧನ್ಯವಾದಗಳಮ್ಮ. ಶರಣು ಶರಣಾರ್ಥಿ.
ಶರಣ ಶರಣ.
ನರ್ಗೀಸ್ ಮಂಡಕ್ಕಿ ಮಾಡಲು ಬೇಕಾಗುವ ಪದಾರ್ಥ: ಮಂಡಕ್ಕಿ, ಬೆಳ್ಳುಳ್ಳಿ, ಟೊಮೊಟೊ, ಹಸಿಮೆಣಸಿನಕಾಯಿ, ಹಸಿ ಶುಂಠಿ, ಹುರಿಗಡಲೆ ಪುಡಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಸಾಸಿವೆ, ಸಕ್ಕರೆ ಪುಡಿ.
ನರ್ಗೀಸ್ ಮಂಡಕ್ಕಿ ಮಾಡುವ ವಿಧಾನ: ಮೊದಲು ಸ್ಟವ್ ಹಚ್ಚಿ ಎಣ್ಣೆ ಹಾಕಿ, ಎಣ್ಣೆ ಕಾದ ಬಳಿಕ ಸಾಸಿವೆ, ಬೆಳ್ಳುಳ್ಳಿ ಹಾಕಿ ಹುರಿಯಲು ಬಿಡಿ. ಒಂದು ಜಾರ್ಗೆ 3-4 ಹಸಿಮೆಣಸಿನಕಾಯಿ, ಹಸಿ ಶುಂಠಿ ಹಾಕಿ ಸ್ವಲ್ಪ ನೀರು ಸೇರಿಸಿ ನುಣ್ಣಗೆ ರುಬ್ಬಿ. ರುಬ್ಬಿದ ಮಸಾಲೆಯನ್ನು ಬಾಣಲಿಗೆ ಹಾಕಿ 2 ನಿಮಿಷ ಫ್ರೈ ಮಾಡಿ ಸ್ಟವ್ ಆಫ್ ಮಾಡಿ. ಒಗ್ಗರಣೆ ಜೊತೆಗೆ ಅರಿಶಿನ ಪುಡಿ, ಮಂಡಕ್ಕಿ, 1 ಚಮಚ ಸಕ್ಕರೆ ಪುಡಿ, ಹುರಿಗಡಲೆ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಅದನ್ನು ಒಂದು ಪ್ಲೇಟ್ಗೆ ಹಾಕಿ ಹೆಚ್ಚಿದ ಈರುಳ್ಳಿ, ತುರಿದ ಕ್ಯಾರೆಟ್, ಸಣ್ಣಗೆ ಹೆಚ್ಚಿದ ಟೊಮೊಟೊ, ಕೊತ್ತಂಬರಿ ಸೊಪ್ಪು ಮಿಕ್ಸರ್ ಹಾಕಿದರೆ ನರ್ಗೀಸ್ ಮಂಡಕ್ಕಿ ಸವಿಯಲು ಸಿದ್ಧ. ಆಲೂ ಭುಜಿಯಾ ಮಾಡಲು ಬೇಕಾಗುವ ಪದಾರ್ಥ: ಆಲೂಗಡ್ಡೆ, ಉಪ್ಪು, ಅಚ್ಚ ಖಾರದ ಪುಡಿ, ಕಡಲೆ ಹಿಟ್ಟು. ಆಲೂ ಭುಜಿಯಾ ಮಾಡುವ ವಿಧಾನ: ಬೇಯಿಸಿದ ಆಲೂಗಡ್ಡೆಯನ್ನು ಸಿಪ್ಪೆ ಸುಲಿದು ಒಂದು ಬೌಲ್ಗೆ ಹಾಕಿಕೊಳ್ಳಿ. ಅದಕ್ಕೆ ಉಪ್ಪು, ಖಾರದ ಪುಡಿ, ಕಡಲೆ ಹಿಟ್ಟು ಹಾಕಿ ಚೆನ್ನಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ನಾದಿಕೊಳ್ಳಿ. ನಾದಿದ ಹಿಟ್ಟನ್ನು ಚಕ್ಕುಲಿ ಒರಳಿಗೆ ಹಾಕಿ ಕಾದ ಎಣ್ಣೆಯಲ್ಲಿ ಕರೆಯಿರಿ. ಈಗ ರುಚಿ ರುಚಿಯಾದ ಆಲೂ ಭುಜಿಯಾ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಎರಡು ಅಡುಗೆಗಳನ್ನು ಹೇಗೆ ಮಾಡಿದ್ರು ಅಂತ. ಇದನ್ನು ನೀವು ಕೂಡ ತಪ್ಪದೆ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.